ಅಯ್ಯೋ, ವಿಷಯ ಗೊತ್ತದನ?
ಏನು?
ಆ ಇವ ಇಲ್ಲ, ಬರೇ ಚಂತನ ಉಡಾಳ್ ನಂಗೆ ತಿರುಗ್ತಾನ ನೋಡದೆ.
ಯಾರು? ಮಗು ಮಲ್ಲೆ ಮಲ್ಲೆ.
ಹ್ಮ್.
ಮೊನ್ನೆ ರೇಣುಕ ಕೂಡ ಮಾತಾಡೋದಿತ್ತಲ್ಲ ನೀರ್ ತುಂಬಾಗ.
ಏನ್ ಲೈನ್ ಹಾಕ್ಲತ್ತ ನಕಿಗೆ?
ಏ ನಾ ಬಿಟ್ಟಪ್ಪ ಅಲ್ಲ, ಗೊತ್ತದೇನು?
ಹ್ಮ್ ಹ್ಮ್
ಅವನು ಬಡ್ದಾ ಬಿಡ್ತಾ.
ಆಕಿ ಮಲ್ಲೆ ಅದ ನೋಡು, ಚಂತಾನೆ ಬರೇ ಕೆಲ್ಸನೇವ, ಒಂದ್ ಜರ ಸ್ವಚ್ಛ ಮಾಡಲ್ಲ.
ಹ್ಮ್ ಹ್ಮ್. ಇವ ಹೊಲಸ ಕಡೆ ಇವ ಬಿಡತ್ತ.
ಹೊಲಸವ ನಾವ್ ಇಲ್ವಾ,
ಅವ್ರ ಮನ್ಯಾಗ ಒಂದ್ ಚರಿಗೆ ನೀರ್ ಹೋಗಲ್ಲ ನೋಡ ನನಗೆ.
ನನಗರ ಹೊಟ್ಟೆ ಹೋಗಲ್ಲ.
ಏವ ನಾ ಹೊಲಸ ಕಡೆ ಅವ್ರ ಮನ್ಯಾಗ ಕಾಲ್ ಇಟ್ಲಿ ಏನೋ ತಕ.
ಆಕಿ ಅದ ನೋಡು, ಅಲ್ಲಿ ಚಂದ ಕೂತ್ ಮಾತಾಡಕ್ ಬರಲ್ಲ.
ಹ್ಮ್.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ಅವ್ರ ಮತ್ ಮಕ್ಳ ಮನಿ ಮಾತಾಡ್ಬೇಕಂದ್ರ ತಳ ಕೂತ್ ಮಾತಾಡ್ಬೇಕು, ಚಂದ ಬರ್ತಾವ.
ಖರನೆ ಖರೆ ಖರನೆ ಹಂಗ ಹಂಗ ಚಂದ ಕುಂದಿರ್ಬೇಕಲ್ಲ, ಹಿಂಗ ಚಪಗಾಲ್ ಹಾಕಿ ಹಿಂಗ.
ಹಾ,
ಹಾ, ಚಂತಾನ ಬರೇ ಫೋಟೋ ಸೆಲ್ಫಿ ಫೋಟೋ ಸೆಲ್ಫಿ ಇದ್ರದ್ದು ಬ್ಯಾರೆನೆ.
ಇಲ್ಲ ಎಲ್ಲಾರು ಮಾತಾಡ್ಬೇಕಂತ ಇಲ್ಲಿ ಬಂದ್ ಕೂತಿದೇವ. ಆಕಿ ನಾಟಕ ನೋಡು, ಈಕಿ ಹಿಂಗ್ ಕಾಣಿಸ್ತಾಳಲ್ಲ, ಮನಿ ಕೌನ್ಸ್ ನಾರ್ತದ ಆಕಿಂದು.
ನೋಡು. ಹ್ಮ್. ಯಾವ ಮನಿ? ತಳಗಿನ ಮನಿ, ಮ್ಯಾಗಿನ ಮನಿ?
ತಳಗಿನ ಮನಿ ನೀ ನೋಡಿಲ್ಲ ಮನಿ ಬಂದು?
ಅಲ್ಲ, ಕೆಳಗಿನ ಮನಿ ಮ್ಯಾಲಿನ ಮನಿ ಕೌನ್ಸ್ ನಾರ್ತದ ನೋಡಿರೇನು?
ಇಲ್ಲ, ಮತ್ ಅವಾಗ ತೋರ್ಸಿಲ್ಲ ನನಗ. ಅವತ್ ಇಬ್ರು ಹೊಂಟಕರ್ ತೋರ್ಸಿರಲ್ಲ.
ಯಾವಾಗ?
ನಮ್ ಮನಿ ಬಾಗ್ಲ ತೆರದ್ ನೋಡ್ದೇನು ನೀ?
ಹಾ, ಮತ್ತೆ
ಅಲ್ಲ ಪಿಸರಿ, ನನ್ನ ಮನ್ಯಾಗ ನನ್ನ ಗಂಡ ಬರ್ಲಕ್ಕೆ ಅನ್ಸುತ್ತಾನ, ನೀ ಯಾವಾಗ ನನ್ನ ಮನಿ ನೋಡ್ದೇವ ಕೌಂಚ ನಾರದು?
ನಾನು ಪಿಸ್ರೈತಿ, ಊರ್ ಪಿಸ್ರಿ ನೀ.
ನಾವು ಊರನ್ನ ಮಂದಿದೆಲ್ಲ ಮಾತಾಡ್ಲಕ್ ಬಂದಿದ್ದೇವು. ನಮ್ಮದ್ ನಾವು ನಾ ಪಿಸರಿ ನೀ ಪಿಸರಿ ಜಗಳ ಆಡ್ಕೋತ ಕುಂದ್ಲಕ್ ಬಂದೇವಿ.
ಇಲ್ಲ ನೋಡಿ, ಏನ್ ಸ್ವಚ್ಛ ಮಾತಾಡ್ತಾ.
ಅಯ್ಯ, ನನಗೂರ್ ಪಿಸರಿ ಐತಿ ಚಪ್ಪರ್ ತಲೆಕನೆ.
ಏ ಬಾಯ ಹಾಕಲ್ಲ ಹಾಕದಿದ್ದಕ್ಕೋ ಹಿಂಗ್ಯಾಕ್ ಮಾಡ್ಲಕ್ ತಲೆ ಕಟ್ಟ.
ಏನೂ ಇಲ್ಲ, ಆಕಿಂದು ಹೊಲಸು ನಾ ಹೇಳ್ತೀನಲ್ಲ, ಅದು ಕುರುಪಿತ್ತ. ಆಕಿ ಯಾರ್ದಕ್ ಮಾತಾಡ್ಲಾಕ ಬಾಳ ಅಹಂಕಾರ ಅಟು ಇಟು
ಆಕಿಗೆ ಒಂದ್ ಜರ ಅಹಂಕಾರ ಬಾಳ ಅದ. ಆಕಿನ ಗಂಡ ಜರ್ತೆ ನಮ್ ಗಂಡ ಬಾಳ ದೊಡ್ಡ ಶ್ರೀಮಂತ ತಿಳ್ಕೊ ನೀ ಬಾಳ ಆಕಿಗೆ ಒಳಗ.
ಬಾಳ ಆಟಿತ್ತು.
ಏ ಚಪ್ಪರ್ ತಲೆಕನೆ, ನನ್ ಗಂಡ ಬಡವಿತ್ರ ಇರ್ಲಕ ನೋಡಿ ಹ್ಯಾಂಗ ಇಟ್ಟಾನ, ರಿಚ್ ರಿಚ್ ನೋಡಿ, ಚಸ್ಮಾ ನೋಡು, ಪಾರೆನ್ ತಂದನ ಪಾರೆಂದು ಹೇಳಕ್ ಬಂದಾಳಕಿ.
ಏ ಪಾರೇನಂದ್ರ ಏನ? ಪಾರೇನಂದ್ರ ಏನ ಗೊತ್ತಿಲ್ಲ.
ಚಸ್ಮಾ ಹೆಸರ ಕಣ್ ಕಾಣಿಸಲ್ ಕಾಣಿಸ್ತದ ಅದಕ್ಕೆ ಅದು ಹೆಸರಿದಾಗ ಕಾಣಿಸ್ತದ. ಅದು ಏನಂದಾರ ಏನು?
ಪಾರೇನಂತ ಪಾರೇನ ನೋಡ್ ನೋಡು.
ಹಾ, ಕಸ್ಕೊಂಡ್ ಈಕಿ ಕಣ್ ಕಾಣಲ್ಲ ನಮ್ ಮುಂದ.
ಏ ಸಂಗವ, ಏ ಸಂಗವ, ಎಲ್ಲಿ ಹೋದ್ರೆ ಸಂಗಿ? ಏ ಸೀದಾ ಕೊಡ್ರಿ, ನನ್ ಕಣ್ ಬಾಳ ಪೂರದವ. ನಿಮ್ಮ ಹೇಳ್ತಿನ ಒಂದೇ ನಾ ಹೊಡೆದ ಜಾಗ ಹೊಡೆದ್ರಿ ಅಂದ್ರ ನೀವು ಹೋಗಿ ಅಡ್ಮಿಟ್ ಆತಿರಿ ಇಂಡಿ ಬಸ್ ಸ್ಟ್ಯಾಂಡ್ದಾಗ.
ಯಾಕ ಈಕೆ ಈಕೆ
ಹಾ ಕೊಡ್ರಿ.
ಇಂಡಿ ಬಸ್ ಸ್ಟ್ಯಾಂಡ್ದಾಗ ಅಡ್ಮಿಟ್ ಅದಕ್ಕೆ ಅದಿರ್ಬೇಕು
ಬಸ್ ಸ್ಟ್ಯಾಂಡ್ದಾಗ ಯಾರು ಅಡ್ಮಿಟ್ ಆಗ್ತಾರ ಅಕ್ಕ?
ಏ ಕೊಡ್ರಿ, ನನ್ ನೋಡು, ನನ್ನ ಗಂಡ ಕರೆಸ್ತೀನಿ. ಎಲ್ಲದ್ರಿ?
ಫಾರೆಸ್ಟ್ದಾಗ ತಂದಿದ್ದು. ಆ ದುಕಾನ್ ಹೆಸರು ಏನು?
ಆ ಇಂಗ್ಲೆಂಡ್.
ದುಕಾನ್ ಹೆಸರು ಏನು ಇದ್ರದ್ದು? ಇಂಗ್ಲೆಂಡ?
ಹಾ
ಆಗ ಏನು ಫಾರಿನ್ ಅದ.
ನಾ ಆಗ ಫಾರಿನ್ ಅಂದೆ.
ಏ ಕುತ್ಕೊಟ್ಟಿ ಕೊಡ್ತೀಯ? ನನ್ ಗಂಡ ಕರ್ಸ್. ಹಲ್ಲು ಮುರ್ಸಂಗಿತ್ತು.
ಯಾಕ ಇದಕ್ ಮಾತಾಡಕ್ ಬರಲ್ಲ, ಹಲ್ ಮುರ್ಸ್ತಾರ.
ಸಂಗಿ ಸಂಗಿ ಕುಡು, ಆ ಸಂಗಿ.
ನೀ ನೀ ನಿಮ್ಮ ಮಾವಗ ಕರ್ಸ ಈಗ ಅಂದ್ರೂ ಕೊಡಲ್ಲ. ನಿಮ್ಮ ಮಾವ ಕರ್ಸ, ನೀನ್ ಕರ್ಸು.
ನಿಮ್ಮ ಅಪ್ಪ ಕರ್ಸ್ನಿ.
ಆ ಸೂರಿ ಸಂಗಿ ಸೂರಿ. ಏ ಹುಚ್ಚಬಟ್ಟಿ ಕೊಡ್ರಿ, ಹಂಗ್ಯಾಕ್ ಮಾಡ್ತೀರಿ?
ಹೆಂಗಿತ್ತು? ಹಿಂಗ್ ಹಿಂಗ್ ಸೆಲ್ಫಿ ಆತ, ಸೆಲ್ಫಿ ಹೆಂಗ್ ಸೆಲ್ಫಿ ಸೆಲ್ಫಿ ಹ್ಯಾಂಗ ಮಾಡ್ತಾ.
ಹಿಂಗ ಮಾರಿ ಮಾಡ್ಕೊಡ್ತಾರ. ಏ ತಿಳಿತದ ನಮ್ ಕಡೆ ಬರ್ತಾಳ ಆಕಿ.
ಏ ಏ ಏ ಸಂಗಿ ಸಂಗಿ ಕುಡು, ಆ ಸಂಗಿ.
ನೋಡಕಿ ನೀನೇನು ಹೆಂಗ
ಹ್ಯಾಂಗ್ ಹ್ಯಾಂಗ್ ಫೋನ್ ಹಚ್ಚ ಏನೋ ಎಲ್ಲಿ ತಂದಾಳ ಆಕಿ?
ಫಾರಿನ್ ಇಂಡಿಯಲ್ಲತ್ತ.
ಫಾರೆಸ್ಟ್ ತಂದ ಯಾವಾಗ ತಂದಾಳ ಆಕಿ?
ಹಾ ಫಾರಿನ್ ಅತ್ತ.
ಫೋರಿನ ಫೋರಿನ.
ಏ ಕೊಡ್ರಿ ಚಸ್ಮಾ ಕೊಡ್ರಿ.
ಹಾ
ಚಸ್ಮಾ ಬಿಟ್ಟು ಒಂದ್ ಅರ್ಗಳಿಗೆ ಇರಂಗ ಆಗಲ್ಲ ನನಗ್. ಕೊಡ್ತೀರ ಇಲ್ಲ?
ಅವಕಲಿ.
ತಪ್ಪಾಗ್ಯದ, ನೀ ಸದ್ಯ ಕೊಡ್ತೀನ.
ಹಾ
ಏ ಎದಕ್ಕಂದ್ರ ತಪ್ಪಾಗ್ಯದ ತಾರಿ.
ಹಾ ಮತ್ತ ಫೋರಿನ್ ತಂದಿದಲ್ಲಿ.
ಏಯ್ ಹಾ ಏಯ್
ಅಲ್ಲ, ನಿಮ್ಮ ಕಣ್ಣಿಗೆ ಹಾಕೊಂಡಿ ಚಸ್ಮಾ ಕಸಕ್ತಿನ ಕಸ್ಕೊಂಡು ಹಿಂಗ ಆಟ ಮಾಡ್ತೀರಿ ನನ್ ಕೂಡ?
ಹಾ ಇಲ್ಲ, ಆಕಿ ತಪ್ಪಾಗ್ಯದ ಅಲ್ಲಕ್ಕ.
ಏ ಸಂಗು, ಏ ಕೊಟ್ಟು ಬಿಡು ಹೋಗ್ಲಿ.
ನೋಡು, ನಾ ಯಾಕ್ ತಪ್ಪಾಗ್ಯದ ಅಲ್ಲ ಕೊಲಿ.
ಅಕ್ಕ ಕೊಡೋದೇ ಬ್ಯಾಡ, ಆಕಿನ್ ಬಾಳೆ ಎಡ್ಡದ ಅಕ್ಕ ಆಕಿನ್.
ಬಾಳೆ ಅದಕ್ಕೆ ಬ್ಯಾಡ.
ಹಾ
ನನ್ ಗಂಡ ಬಾರ ಅಂದಿನ ತಂದನ.
ನೋಡು, ನೀ ಯಾರು ಕೇಳ ತಪ್ಪಾಗ್ಯದ ಅಂದ್ ಆಕಿ ಸಿಟ್ಟು ಬಂದದ ಭಾಳ.
ಕುಡು ಅಲೆ ಕುಡು.
ಏ ಏ ತಪ್ಪಾಗ್ಯದನ ಕೊಡ್ತಾಳ ಆಕಿ.
ಏ ಸೂರಿ, ಏ ಅಲ್ಲೇ ತಪ್ಪ. ಈಕಿ ನಿಲ್ಲಂಚಿ ನೀರ್ಗಳಿಗೆ ಅದಾಳ, ಎಲ್ಲಾರ ಮುಂದೆ ಹೇಳ್ಕೊತ ಅಡ್ಡಾಡ್ತಾಳ. ಕುಡು ಅಂತ ಹೇಳ ನಂದು.
ಏಯ್ ಹಣಿಮಿ, ನಾನು ಹೇಳೋದೊಂದ್ ಯಾರು ಕೇಳ, ಆಕಿ ಸಿಟ್ಟು ಬಂದದ ತಪ್ಪಾಗ್ಯದನು ಕೊಟ್ಟು ಬಿಡ್ತಾಳ ಆಕಿ.
ಮತ್ತ ಆಕಿ ಎಲ್ಲರ ಮುಂದೆ ತಿರ್ಗಾಡೋ ಸುಮ್ಮನೆ ಏನು ಬಾಯಿ ಬಡಕದ ನೀನ ಎಷ್ಟಿದ್ದದ ಅದ್ ಮನಿ ಹ್ಯಾಂಗ ಹೊಲಸದ, ಬಾಯಿ ಬಿ ಹಂಗೆ ಹೊಲಸದ.
ಏ ಕೊಟ್ಟು ಬಿಡಕ ಹೋಲಿ. ಅದಕ್ಕೆ ಅದ್ರ ಮನಸ್ಸು ಹಲ್ಸಿ ಅದ ಅದ್ರದ್ದು.
ಹಾ ಇಲ್ಲಿ ಇಟ್ಟಿ ನೋಡ್ ತಗೋ, ಅಲ್ಲೇ ಮುಂದೆ ಅದ ನೋಡ್ ತಗೋ.
ತಗೋ ತಗೋ, ಅಟ್ ದೊಡ್ಡ ದೊಡ್ಡ ಮಾತು ಮಾತಾಡ್ತಿ, ಚಸ್ಮಾ ಸಿಗಲ್ಲ ನಿನಗ.
ಹಾ
ಅಲ್ಲ ಅಯ್ಯಯ್ಯಯ್ಯ, ನಿಂದಿಲ್ಲ ಎನಕ ಕೌತಕ್ಕ.
ಮತ್ತೆ
ಏಯ್ ಬಿಡ್ರಿ. ಅಲ್ಲಿ ನೋಡು, ಆ ದಿನ ಆ ಮಕ್ಕಳ ಮನಿ ಸುರೇಶ ಇಲ್ಲ, ಅವ ಏನ್ ಮಾಡ್ಯಾನತ್ತ ಅಲ್ಲಿ ಆ ರೋಡ್ನ್ಯಾಗ ಒಂದ್ ಫೋರ್ ಹೊಂಟಿತ್ತ, ಆಕಿಗೆ ನೋಡಿ ಹಾಳು ಹೊಡೆದ.
ಹ್ಮ್ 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 ಅಯ್ಯೋ ಅಯ್ಯೋ ಮಗ
ಹ್ಮ್
ಹ್ಞೂ ಕಾಕಿ.
ಗಂಗವ್ವ ಗಂಗವ್ವ ಹಾದಿಮನಿ ಗಂಗವನ ಮಗ.
ಹಾ
ಹ್ಮ್ ಅವ ಹೊಡೆದಕ್ ಆ ಪೋರಿ ಮನ್ಯಾಗ ಹೋಗಿ ಅವ್ರಪ್ಪ ಹೇಳ.
ಹ್ಮ್ ಅಯ್ಯ ಮತ್ ಬೀಳೋದ ಎಲ್ಲಿ ಕೊಡಿ.
ಯವ್ವ ಆಕಿ ಮಗ್ಗಲ್ ಮೇಲೆ ಮಲ್ಲವ ನೋಡು, ಆಕಿ ಬಿ ರಾತ್ರಿ ಬರ್ತಾನ ವಟ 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 ಮಾಡ್ತಾಳ ನೋಡಕ.
ಹ್ಮ್
ಏ ಮಗ್ಲಾಗ ನಿದ್ದೆ ಹಂಗ ಹತ್ತದಲ್ಲ ಅವ್ರಿಗೆ.
ಯಾವ ಹ್ಯಾಂಗ ಹತ್ತದ ನೋಡು. ಅಯ್ಯೋ ನಾವ್ ಹಂಗಿಲ್ಲ, ನಾವ್ ಗಂಡ ಹೆಂಡ್ತಿ ಬಾಳ ಚಂದ ಇದ್ದೀವಿ ನಾವು.
ಅಯ್ಯ ಈಕಿ ಬಾಳ ಈಕಿ ಕೌತುಕ ಎದೆ ಕೌದ್ಯಾಗಟ್ರ ಮೂರ್ ಮಳ ಜಿಗಿತಿತ್ತಾವ ತಾಕಂಗ ಕಿಟಾನವ.
ತಗೊಂಡ್ ಕಿಸಿಂದ ಗಪ್ಪ ಮಗ್ಲ ಇಟ್ಕೊಂಡ್ ಮಕ್ಕೋತಾಳ. ಆಮೇಲೆ ಮಂದಿ ಡಿಸ್ಟರ್ಬ್ ಮಾಡ್ಬೇಕು.
ನೋಡಿ, ಯಾಕ ನನ್ ಗಂಡು ಹ್ಯಾಂಗ್ ಕಿಮ್ಮತ್ತಿಲ್ಲ ಮಾತಾಡ್ತಾಳ ಆಕಿ.
ಈಕಿನ ಗಂಡನು ಖಡಾ ಪಾಟ ದೊಡ್ಡ ಇವ ಸಲ್ಮೇನ ಏನ್ ಅವನ ಹೆಸರ?
ಸಲ್ಮಾನ್ ಖಾನ್.
ಸಲ್ಮಾನ್ ಖಾನ್ ನಿನ್ ಗಂಡ?
ಹಾ.
ಏ ಸೂರಿ, ನನ್ನ ಗಂಡನ ಬಗ್ಗೆ ಮಾತಾಡಬೇಡ ನೀನು, ಇನ್ನ ನೋಡಿಲ್ಲ ಅವಂದು
ಇವ ನಾವ್ಯಾಕ್ ನೋಡೋದು
ಇವ ನಾವ್
ಗುಣ ಗುಣ
ಬ್ಯಾಡ ಇವ, ನಮ್ ಗುಣನು ಬೇಡ.
ಅಂತ ಗುಣ ಅದಾವು.
ಬಾಳ ಬಂಗಾರ ಗುಣ ಅದ ನನ್ನ ಗಂಡನು.
ಎಲ್ಲಾ ನೋಡಿದಿ?
ಎಲ್ಲಾನೇ ತೆಳಗಿನ ಹಿಡಿದು ಮ್ಯಾಲಿನ ತನ ಒಂದ್ ಅರ್ಧ ಕುಡ್ದಿನಿ ಹುಚ್ಚಿ.
ಹೆಣ್ತಿನ ಕುಡ್ದಿರ್ಬೇಕು ಬಿಡು ಹೋಗ್ಲಿ.
ಅವ ಈ ಸಲ ಕೊಡ್ದಾನೋ.
ಇಲ್ಲ ಇದ್ರ ಕೈ ಆಡ್ಸೋ ಚಸ್ಮಾ ಇದ್ಲ ಕೈ ಆಡ್ಸೋಕ್ ಅಂದ್ರ ಆಕಿ ಅವ ಎಲ್ಲೆಲ್ಲಿ ಕೈ ಆಡ್ಸಿ ಬರ್ತಾನೆ ಯಾರು ಗೊತ್ತ.
ಏ ಸೂರಿ, ಏ ಹಂಗಲ್ಲ ಸೂರಿ, ಅವ ಕಣ್ಣಿಗೆ ಎಷ್ಟು ಡಿಸೆಂಟ್ ಕಾಣ್ತಾನ ನೋಡಿದಿಲ್ಲ, ಬಾರಿ ಸಮಾಧಾನ ಕಾಣ್ತಾನ.
ಯಾರಿಗೆ?
ಇವ್ನ ಬಾಯಾಗ ಮಾತು ಬರ್ತಾವೇನಿಲ್ಲ ನಂಗ್ ಕಾಣ್ತಾನ ಕರೆ, ಅವ ಒಳಗ್ ಬಾಳ ಜಾಬದ್ಯಾನ.
ನೋಡ್ರಿ, ನನ್ನ ಗಂಡ ಮೊನ್ನೆ ಇದಕ್ ಹೋಗಿದ, ತಗೊಂಡ್ ಬಂದಾನ 3 ತೊಲಿ ಅದ.
ಈಕಿನ ಗಂಡ ಈಕಿಗ್ ಮಾಡ್ಸಿಲ್ಲ, ಆಕಿಗ್ ಮಾಡ್ಸ್ಯಾನ.
ನಿಮ್ಮ ಒಂದ್ ಬಿಲ್ಡಪ್ ಕೊಡ್ತದ.
ಬಿಲ್ಡಪ್ ಕೊಡ್ತ.
ನನ್ ಗಂಡ ಮಾಡ್ಸ್ಯಾನ ನೋಡು.
ಅಯ್ಯ, ನನ್ ಗಂಡನ ಮಾಡ್ಸ್ಯಾನ ಇವ ಮೊನ್ನೆತ ನೋಡಿ ನೋಡು.
2 ತೊಲಿ ಅದ ನಿಂದು?
4.5 ತೊಲಿ.
ನಿಂದ
ನಂದು ಅಷ್ಟೇ ಅದ.
ಮತ್ ಇದೊಂದ್ ತೋನಿನಿ ಮೊನ್ನೆ ನೋಡಿ.
ಇದು ಯಾರ್ ಕೊಡ್ಸ್ಯಾರ?
ಅಯ್ಯ, ನನ್ನ ತವ್ರ ಮನೆಯವ್ರ ಮಾನ್ಯತ ಹೋಗಿದ್ದೆ, ಬೋರ್ ಶಾಂತಿ ಇತ್ತು ಮಾಡ್ಸಾಕ್ಯಾರ.
ಬೋರ್ ಶಾಂತಿಗೆ ಯಾರು ಬಂಗಾರ ಮಾಡ್ಸಾಕಾರ? ಇಲ್ಲಿ ತಗೊಂಡ್ ಹೋಗಿ ಅವ್ರ ಮನ್ಯಾಗ ಹಸ ಮಾಡ್ಬಿಡ್ತಾರ.
ಅಯ್ಯಯ್ಯ, ನಾವ್ ಒಬ್ಬಾಕಿನೇ ಮಗಳಿದ್ದೀನಿ, ನಮ್ಮ ಅವ್ವ ನಮ್ಮ ಅಪ್ಪ ಬಾಳ ಮಾಡಿಸ್ತಾರ, ನಿನಗೇನ್ ಗೊತ್ತ ಟೀಚರಿ?
ಅದೇ ಮ್ಯಾಗೆ ಎಲ್ಲಿಂದ ತಂದಿದಂತಲ್ಲ ಚಸ್ಮಾ ಹಂಗ್ ಬಿಲ್ಡಪ್ ಕೊಡ್ತಾಳ ಬಿಡ.
ಇದ್ರದ್ದೇನ್ ಹೇಳ್ತೀನಿ ಕೊಡು ಗಣಿನ್ ಬಂದ ನೋಡಿ ಮಾತಾಡ್ಬಿಡ. ಗಂಡ್ಸರ್ ಕಿವಿಗೆ ಹಾಕ್ಬಾರ್ದು ಇಂಥವೆಲ್ಲ.
ಏ ಸಾಕ್ ಬಿಡು, ಬಾರೋಪ್ಪ ನೀ ಏನ.
ಏಯ್, ಯಾರ ಗಂಡ ಯಾರಿಗೆ ಯಾಕೆ ಮಾಡ್ಸಲಕ? ನಡಿ, ಹೊಸವಾಗ್ಯದ ಹುಳ್ಳು ಕುಡಗತ್ತೆ ಬಂದ್ ಕೂತಿದ್ದೇನಿಲ್ಲಿ. ಮತ್ತೊಬ್ರ ಗಂಡದಾರ್ದ ವಿಚಾರ ಮಾಡದೈತೆ, ನಿನ್ ಗಂಡ ಯಾರು ವಿಚಾರ ಮಾಡ್ತಿ?
ಎಷ್ಟು ಮಾತಾಡ್ತೀವಿ ಇನ್ನೀಗ, ಎಷ್ಟು ಬಿಲ್ಡಪ್ ಕೊಡ್ತೀವಿ, ನನ್ನ ಗಂಡ ಹಂಗ ನನ್ನ ಗಂಡ ಹಿಂಗ ಅಂತ ಹೇಳಿ. ನೋಡಲ್ಲಿ ಹಂಗ ಮಾತಾಡ್ಲಾತನ.
ತುಟ್ಟಾನ ಕಟ್ ಮಾಡಿ.
ಹಾ.
ಏನ್ ಮಾತಾಡ್ತೀರ ನನ್ ಗಂಡಗ?
ಏನ ಏನು ಮಾತಾಡ
ಏನಿಲ್ಲ, ಹೊಸದಾಗ್ಯದ ಉಳ್ಳು ಕೊಡು ಅಲ್ಲತ್ತಾನ ಅಂತ ಹಿಂಗ್ ಕದ್ ಮಾತಾಡೋದು ಏನದ?
ಅಯ್ಯೋ, ಹಂಗ ಅಂದಿಲ್ಲ, ಅಂಗಿ ಎಲ್ಲಿ ಹೊಲ್ಸ್ಯಾನ ಚಂದ ಅದ ಅಂದೆ.
ನಾವ ಏನು ಮಾತಾಡಿದ ಎಷ್ಟ್ ಚಂದ ಅದ.
ಚಂದನಲ್ಲ.
ಕೊಳ್ಳಾಗ ಒಂದ್ ಏನ ಹಾಕ್ಯಾನ, ಮಾಳೆ ಹಾಕೋಣ ನೀನು?
ಮತ್ ನೆನಪು ಮಾಡ್ಕೊಂಡ್ರಿ.
ಅಯ್ಯ, ಮಾಳೆ ಎಲ್ಲಿ ಹಾಕೊಂಡನ? ಏನ್ ಪಂಢರಪುರ ಇಟ್ಟ ಬಂದ ಏನ್ ರುಕ್ಮಿಣಿದ ನಿನ್ಗೊಂದ್ ಕೊಟ್ಟಿಲ್ಲ?
ಅಯ್ಯ, ಯಾಕೆ ಹಾಕೊಂಡೆ
ಯಾ ಮಾತಾಡ ಪಂಢರಪುರ ಇಟ್ಟಲ್ಲ ರುಕ್ಮಿಣಿ ಬ್ಯಾರೆ ಅದ, ಇಬ್ರು ಗಾಡ ಐತೀನಿ ಯಾರ ಅವ್ರು.
ನೋಡಿ. ಹ್ಯಾಂಗ ಹ್ಯಾಂಗ ಮಾತಾಡ್ತಾಳ ಹತ್ತಿರ.
ಬರೇ ಬಿಡಿಸುದೇ ಹೊಟ್ಕಿಸ್ ಗುಣ.
ಹಂಗಿಲ್ಲ, ಇಲ್ಲ, ಸುಮ್ ನಮ್ ಮುಂದ್ ಬಿಡ್ಲಕ್ ಕೊಡ್ತಾಳ. ಅದು ಎರಡು ಹೆಸರು ಗೊತ್ತು ಅನ್ಬೇಕಲ್ಲ ನಾವು. ಆಕೆ ಏನೂ ಇಲ್ಲ, ಮಾಲ್ ಇಲ್ಲ, ಅದು ಸುಮ್ ಜಾತ್ರೆ ಹಾಕೊಂಡ್ ಬಂದಾನ.
ಏಯ್ ನಡಿ ನಡಿ, ಅನ್ನ ಮುಗ್ದಿಲ್ಲ ಮಾತ್ನಿಂದ ಅವ್ರಿಗೊಂದ್ ದಗದಿಲ್ಲ, ಕುಂಡಿರ್ತಾರ ಅವ್ರು, ನಿನಗ ದಗದಿಲ್ಲ ಏನ್ ಬಾ.
ಅಯ್ಯೋ ನೋಡು ಯವ್ವ ಯವ್ವ.
ಏಯ್, ಯಾರಿಗ್ ಮಾತಾಡ್ಲಕತ್ತಿದೀನಿ? ಯಾರಿಗ್ ದಗದಿಲ್ಲಲಕತ್ತಿದಿ? ನಾವ್ ಎಲ್ಲಾ ದಗದ ಮಾಡಿ ಬಂದ್ ಕೂತಿದ್ದೆವು.
ನಿನಕಿತ ನಮ್ ಗಂಡದ ರಗಡ ಅಂಜಿಕೆ ಆಗಿಟ್ಟಾರ ನಮಗ.
ಇಟ್ಟದ.
ಅಯ್ಯ, ಅಂಜಿಕೆ ಆಗಿ ನಿಮ್ ಅಂಜಿಕೆ ಆಗಿದ್ರೆ ನೀ ಯಾಕೆ ಹಿಂಗ್ ಕೌತರ್ಗಪ್ಲೆ ಕುಂದಿರ್ತೀರಿ ಅವ್ವ?
ಏಯ್, ಹೇಳ್ಕೊರ ನಿನ್ ಗಂಡಗ.
ನನ್ ಗಂಡ ಬಂದ ನಾ ಕುಂದ್ರಲ್ಲ, ಹೋಗ್ತೀನಿ.
ಅಯ್ಯಯ್ಯ, ಈಕಿ ನೋಡು,
ನೋಡಕಿ
ಹಾ, ಈ ಆಯ್ತನ ಎಲ್ಲ ಬಿಟ್ಳು ಈಗ ಹೋಗ್.
ಬುಬ್ಬುಣಿ ಹಳ ಬುಬ್ಬುಣಿ ಓದ್ಯಾಳ ಇಟ್ಟುತನ ಮತ್ ಮನಿ ಕೆಡಸ್ತು ತೂತು ಅಲಿ ಕಡಸ್ತತ್ ಹೇಳಿ ಇಲ್ಲಿ ಓದಿ ಕಿಸಿದಿ.
ಹಾ ಹಾ, ಯಾಕೋ ನನ್ ಗಂಡ ಜೋತಾಡ್ತಿದತ್ತ.
ಹಾ, ಗಂಡ ಬರಲ್ಲ ಸಾದಾಗ ಗಂಡನ ಬೆನ್ನ ಹತ್ತಿ ಹೋತಾಳ.
ಹಾ,
ಬೊಬ್ಬಣಿ
ಬಿಡ ನೀನ.
ಅಲ್ಲ, ಇವನು ಇವ್ರ ಯಾಕೆ ಹೊಂಟ್ರ ಈ ಕಡೆ? ಮತ್ ಹೋಗಿ ಕಟ್ಟಿಗೆ ಏನ್ ಬೆಂಕಿ ಹಚ್ಚಿದ್ರ ಅದಕ್ಕೂ ಎಲ್ಲಿ ಹೋಗಿದವ?
ಎಲ್ಲಿ ಇಲ್ಲಪ್ಪ ಏನ ಅಲ್ಲಿ ಕಟ್ಟಿ ಮ್ಯಾಲ್ ಕೂತಿದ.
ಹ್ಮ್
ಜರಾ ನಿನ್ ಹೆಂಡತಿಗೆ ತಾಕೀತ್ ಮಾಡು ಹಣ್ಮವ್ಗ.
ಹ್ಮ್
ಏನ್ ತಲಿತಿತ್ತ ಏನ್ ನನ್ ಗಂಡ ದರ್ಶನ್ ಸುದೀಪ್ ಖಾನ್ ನೋಡು, ಆ ತರ ಬಿಲ್ಡಪ್ ಕೊಡ್ತಾಳ. ಇಂತ ಬಂಗಾರ ಅಂತ ನನ್ ಗಂಡಗ ಹೆಸರು ಇಡ್ತಾಳ ಹಣಮಾವ, ಹಳ ಹಣಮಾವ.
ಹೇಳ ಹೇಳ ನೀವು ಒಂದೇ ಸೀಟ್ನಾಗ.
ನನ್ ಗಂಡಗ ಹೆಸರು ಇಡಟ್ ತಾಕತ್ತದ ಆಕಿಗೆ.
ಏ, ಇಡಬಾರ್ದಂಗ ತಾಪ ಆತ ತಂಗಿ. ಒಂದ್ ಕೆಲಸ ಮಾಡ್ತಂಗಿ, ಮನಿಗ್ ಹೋಗಿ ಇವನಿಗೆ ಒಂದ್ 5 ಕಿಲೋ ಮೆಣಸಿಕಾಯಿ, ಒಂದ್ ಚೀಲ ಉಪ್ಪ ಇಳಿಸಿ ಒಗದ್ ಬಿಡು. ನೆದರ್ ಹೋತದ, ನೆದರಾಗಿರ್ಬೇಕು ಬಹುಶಃ ಇವನಿಗೆ. ನಮ್ಮ ಹೆಣ್ಮಕ್ಳು ಮಾತಾಡ್ಬೇಡ, ತಪ್ಪ ಆತದ. ಏನು ಅಟ್ ಕೆಲಸ ಮಾಡು, ಒಗೆದ್ ಹೋಗಿತಿ ಮತ್ತ ನಮ್ಮ ಮನಿ ಕಡೆ ಹೋಗಿ. ಏ, ನೀ ಏನ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ, ಅಣ್ಣ ಅವ್ರ ಮನಿ ಕಡೆ ಒಗಿಯಲ್ಲಕತ್ತಾನ ಅಂತ ಹೇಳಿ ತಪ್ಪು ತಿಳ್ಕೊಬೇಡ. ಯಾಕಂದ್ರ ನಮ್ಮ ಮನಿ ಕಡೆ ನೆದರಾಗಿದೆ ಅದು. ನಮ್ಮ ಎರಡು ಹೆಂಗಸರ್ ನೆದರ್ ಮಾಡಿರ್ಬೇಕು ಇವನಿಗೆ.
ಎಡ್ಡು ಹೆಂಗಸರು ಏನಾಗ್ಬೇಕಣ್ಣ ಅವ್ರು?
ದಿನ 4-4 ತಾಸು ಅವ್ರ ಜೋಡಿ ಮಾತಾಡ್ಕೋತ ಕುಂಡಿರ್ತಿ, ಏನಾಗ್ತಿ ಅನ್ನೋದು ಗೊತ್ತಿಲ್ಲ. ಅಲ್ಲ, ಓಣ್ಯಾಗೈತಿ ಗೊತ್ತಿಲ್ಲ. ಆಕೆ ನಮ್ಮ ತಮ್ಮನ ಹೆಂಡತಿ, ನನ್ನ ಹೆಂಡತಿ, ಮತ್ತಾರು?
ಹಾ ಹಾ ಹಾ, ಅದಕ್ಕೆ ಸೇಮ್ ಸೇರಿ ಹುಟ್ಟಾರ ಏನಾರು. ನನ್ನ ಹ್ಯಾಂತಿ ಅದಕ್ಕೆ ಒಂದೇ ಬೇರೆ ಹುಟ್ಟಾರ ನನ್ನ ಹ್ಯಾಂತಿ.
ಅದಕ್ಕೆ ದಿನ ದಿನ ಒಂಥರ ಸೀರೆ ಉಟ್ಟು ಸೋಂಗ್ ಮಾಡ್ತಾರ. ಅಂದ್ರ ಬಿ ಅವ್ರ ಇಬ್ರು ಹಾರ ನೋಡು, ಅವ್ರದಾಗ ಹೊಟ್ಟೆ ದುಗ ಇಲ್ಲ, ಕಚ್ಚಾಡ್ತಾವ ನಾಯಿ ಕಚ್ಚಾಡ್ದಂಗ. ಹೋಲಾಗ ಬಿಡ್ರಿ, ಹೊರಗಿನ ವಿಷಯ ನಮ್ಗೆ ಅದಕ್ಕ. ನಡ್ರಿ
ಹಾ, ದಿನ ಒಂದ್ ಸೀರೆ, ದಿನ ಒಂದ್ ಡ್ರೆಸ್ ಇದ್ದಿದೆ ನನ್ನ ಹೆಂಡತಿಗೆ. ಈಗ ನೋಡು, ಒಂದ್ ಕೆಲಸ ಮಾಡ್ತ ಬಾ. ನಿನ್ನ ಹೆಂಡತಿನೂ ಚಂದ ಕಾಣಿಸ್ಬೇಕು, ನಿನ್ ಲೆವೆಲ್ ಕಾಣಿಸ್ಬೇಕಾದ್ರ ನೀ ಬಾ ಚಂದ ಇದ್ದು, ನೀ ಬಾ ಚಲೋ ಇದ್ದಿ. ನಿನ್ನ ಹೆಂಡತಿ ನಿನ್ ತಾಕ ಇಲ್ಲ, ಆಕಿನು ಒಂದ್ ಡ್ರೆಸ್ ಸೀರೆ ತಂದು ಕೊಡ್ತ ಬಾ. ಏನ್ ಹುಟ್ಟಿದ್ದೆ ಅಲ್ಲಕಪ್ಪ.
ಹಾ ಹಾ ಹಾ, ಯಾಕೋ ಈ ಮಗ ಬೆಂಕಿನ ಹಚ್ಚಂಗ್ ಕಾಣ್ತಾನ ಗಂಡ ಹೆಂಡತಿ ನಮಗ್. ಸುಮ್ಮ ಹೊಂಟಿದ ಸುಳಿ ಮಗನಿಗೆ ಸುಮ್ಮ ಮಾತಾಡ್ಸಿದವಲ್ಲ. ನಡಿ ನಡಿ ಎಣ ಆಯ್ತು.
ನಡಿ ನಡಿ ಅಣ್ಣ, ಹೋಗೋಣ. ನೋಡು ಅವ್ರು ಹೆಂಗ್ ಇಸ್ಕೊಡ್ತಾರ ಹೆಂಡ್ರಿಗೆ. ನೀ ಇಸ್ಕೊಡ್ತಿ ವರ್ಷ ಒಂದ್ ಸೀರೆ ತಂದ್ ಕಿಸಿದ್ರ ಅವ್ರ ಮುಂದ್ ನಾಟಕ ಮಾಡ್ಕೋತ ಸೋಂಗ್ ಮಾಡ್ಕೋತ.
ಹಾ, ಅವ್ನ್ ಕೇಳಿ ನಿಂತ ಎಲ್ಲಿ ಗಿಲ್ಲತ್ತೆ ಹೇಳಿ ನಡಿ.
ಇಲ್ಲ ನಿಂದಿರ್ಲಿಕ್ಕೇನದ ಇವ್ ಕೊಟ್ಟಿಲ್ಲ ಇಂತ ಸೀರೆ ಅವ್ರ ಮುಂದ್ ಎಟ್ರ ದೊಡ್ಡ ಹೊಸವಾಗ್ಯದ ಅದು ಎಲ್ಲಾ ತಿಳಿತದ. ಹೆಂಡತಿ ಸೀರೆ ಡ್ರೆಸ್ ತಂದ್ ಕೊಡತ್ತಿರಲ್ಲೇನು? ಅವ್ರ ತಂದ್ ಕೊಡ್ತಾರ ಉಟ್ಕೋತಾರ, ನೀ ತಂದ್ ಕೊಡ್ತಿ?
ಏ, ನೀ ಬಾಳ ಗೌಳಿ ಮಾಡಬೇಡ, ಹೊಯ್ಕೊಂಡ್ ಮಂದಿನ ಕುಡಿಸ್ರೋಣ.
ಏನ್ ಏಪ ರಾತ್ರಿ ಬಿ ಹೊಯ್ಕೊಂಡ್ ಮಂದಿಗೆ ಕುಡಿಸ್ತೀನಿ ಅತ್ತಿ, ಹಗ್ಲತ್ ಬಿ ಸೀರೆ ಹೇಳಿದ್ರೆ ಅದೇ ಹೇಳ್ತಿ, ರಾತ್ರಿ ಹೇಳಿದ್ರೆ ಅದೇ ಹೇಳ್ತಿ. ಏನ ನೀನ್ ಕಟ್ಕೊಂಡು ಸಾಕ್ ಸಾಕಾಗ್ಯದ ಹಣೆ ಬಾರ.
ರಾತ್ರಿ ಸುದ್ದಿ ಈಗ ಯಾಕೆ ತೆಗಿತಿ? ನಡಿ ನಡಿ.
ಮಗ ಹೆಚ್ಚಿಂದ ಹೇಳಕ್ ಬಂದಾನ. ನೆದರ್ ಆತದತ್ತ ಮಗನಿಗೆ. ನೋಡಿದ್ರ 1.5 ಕೋಟಿ ಇಲ್ಲ ಮಗನಿಗೆ ನೆದರ್ ಆತದತ್ತ. ಇವ್ರದ್ದು ಯಾರ ಮನಿ ಮುರಿಯಕ್ ಪ್ರೋಗ್ರಾಮ್ ಇಟ್ಕೊಂಡ್ರ ನೋಡಿ ಇಬ್ರು ಹೆಂಗ್ ಕೂತಾರ. ಹಾ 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 ಅದಕ್ಕೆ ಹೊಯ್ಕೋತ ಹೋಗ್ಯಾನ ಲಕ್ಕೆ ಲಕ್ಕೆ ನಾಂತಿ. ಆತ ನಿಮ್ಮ ಅವ್ನು ಎರಡು ದಿಮಾಕ್ ಮಾಡ್ಲಾಕತ್ತ ನೋಡು, ಚಸ್ಮಾ ಹಾಕೊಂಡು ಕೂತದಂಗ ನೋಡು. ಅವನ ಬಣ್ಣದ ಗೌರಿ ಆಗ್ಯಾಳ.
ಈಗ
ಮೊನ್ನೆ ಶಾಂತ ಒಂದು ಹೂವಿನ ಗಿಡ ತಂದ ಗುಲಾಬಿ ಹೂವಿಂದು.
ಹೌದ್ ಹ್ಞೂ, ಅದಕ್ಕೆ ಹೂವನೇ ಆಗಿರತ್ತ ಕೊಡ್ರಿ.
ಒಂದು ಸೌನ ಒದ್ರಾಡ್ಲತ್ತಾಳ, ಅವನಿಗೆ ಬೈದೇ ಬೈಲತ್ತಾಳ ಗಿಡ ಕೊಟ್ಟವನಿಗೆ.
ಅವೇನ್ ಮಾಡ್ಬೇಕು? ಯವ್ವ, ನನ್ ಗಂಡ ಬಂದ ಮತ್ತೆ ಯವ್ವ.
ನಿನಗೂ ಕರ್ಕೊಂಡು ಹೋಗ್ತಾರ ಮುಂದೆ ಸಂಗಿ ಹಾಕೊಂಡು ಹೋದಂಗ. ಹ್ಞೂ, ಅಂದೇ ಕುಂದ್ರ.
ಹಂಗೆ ಅಯ್ಯ, ನಿನ್ ಗಂಡ ಬರ್ಲ?
ಅಯ್ಯಯ್ಯೋ, ಆ ಕಡೆ ಇಲ್ಲ, ಅದು ಹೊರಗಿನ ದೇಶಕ್ಕ.
ಹೌದಲ್ಲ, ನೀವು ಕೂತಿರಿ ಅಂತೇಳಿ ನಾ ಬಂದು ಕೂತೆ. ಸುಮ್ನೆ ಸಂಗಿ ಕೂಡ ಗೋಧುಮುರ್ಗ ಹಾಕೋತ ಕೂತೆ. ಈಗ ಏನತನು ಏನು ಅಲ್ಲೋ, ಸಂಗಿ ಗಂಡ ಇಟ್ಟಾನ ಬೆದರ್ಸ್ಕೊಂಡ್ ಮುಂದ್ ಹಾಕೊಂಡ್ ಹೋದಳು.
ಒದ್ರಾಡ್ತಾರ.
ಇವ ಯವ್ವ, ನಾ ಮಾತು ಕೇಳ್ತಾನ.
ಎಲ್ಲಿ ಕೇಳ್ತಾನೆ ಯಾಕ ಮಾಮ ಬೈದೇ ಬೈತಾನ.
ಅವ ಮಾಡಿದ್ದೆ ಮಾರ್ಗ ಅದ ತಂಗಿ, ನಮ್ದೆಲ್ಲಿ ಕೇಳ್ತಾನ?
ಹ್ಞೂ, ನಮ್ಮ ಮನ್ಯಾಗ ಬಂದ್ರ ನಮ್ಮ ಮನ್ಯಾಗ ಹಂಗಾವ.
ಸಿಡುಕನ ಸಿಟ್ಟಿಗೆ ಬರ್ತಾನ, ಸಿಡುಕನ ಸಿಟ್ಟಿಗೆ ಬರ್ತಾನ, ಸಿಡುಕ್ ಮಾಡಿ ಸಿದ್ದಪ್ಪ. ಏ ಸುರು, ಮೊನ್ನೆ ಏನಾಯ್ತು ಗೊತ್ತದನು? ಸಂಗಿ ಸಂಗಿ ಗಂಡ ಜಗಳಾಡಕತ್ತಿರು.
ಹ್ಞೂ.
ನಾ ಕಿಟಕಿಯಾಗ ನಿಂತು ನೋಡ್ಲಿಕತ್ತಿದ್ದೆ. ಸಂಗಿ ಗಂಡ ಇಟ್ಟೆತ್ರ ಹಿಟ್ಟಿನ ಡಬ್ಬಿ ಇಟ್ಕೊಂಡು ಮ್ಯಾಲ ನಿಂತು ಜುಗ್ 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 ಹೊಡ್ಲಿಕತ್ತಾನ ಆಕೆಗೆ.
ಹೊರ್ರು ಮಾದೇವ, ಯಾಕ ಕಿಟ್ಟದ ಮುತ್ನಾರ
ಮತ್ತ ಸಂಗಿ ಎತ್ರ ಇಟ್ಟ ಹಿಂಗ ಮಾಡಿ ಹಿಂಗ ಹಾರ್ಸತ್
ಯಾಕೆ ಇಟ್ಟಾನ ಆಕೆ ಹಂಗ ಮಾಡ್ಕೊಂಡಿರ್ಬೇಕು. ಅದೊಂದು ಅರ್ಥ ಆಗಲಾಗಿದೆ. ಈಕಿ ಹಂಗ ಹೊಡ್ಸ್ಕೊಂಡ್ರು ಡಬ್ಬು ಕಿಡು ಮ್ಯಾಗ ಕುಂದ್ರ ಕೆಲಿಕಿ.
ಅಂತ ಕರಿ ಬೆರಕಿ ಬೆರಕಿ ಸಂಗಿ ಬಾಳ್ ಹರಿಕೆಲೆ ಸಂಗಿ ಬಾಯಿ.
ಅದ್ರ ಕಾಲಾಗೆ ಎಲ್ಲ ಕತ್ತಿದನ ಹ್ಯಾಂಗ ಹೊಡ್ಸ್ಕೊಂಡ್ಲಿಕ್ಕಿ ಗಂಡ.
ಅಯ್ಯ, ನಿನ್ನ ಆಟ ಗೊತ್ತಾಗಲ್ಲ ನಿನಗ? ಹ್ಯಾಂಗ ಹೊಡ್ಸ್ಕೊಂಡ್ಳು ಅಂದ್ರ ಅದಕ್ಕೆಲ್ಲ ಡಬ್ಬ ಇಟ್ಟು ಮ್ಯಾಲ ನಿಂತ ಕಿಸಿ ಹೊಡೆದನವ.
ಏ ನಿನ್ ನವನ್ ಹಣೆಮೆ ಏನ್ ಏನ್ ಮಾತಾಡಿದ ಲಕ್ಕಪ್ಪ ಲಕ್ಕಪ್ಪದ ಅಂಟಿಗಿ?
ಅಯ್ಯ, ನಾ ಏನ್ ಮಾತಾಡ್ಲು ಮರ, ನೀ ಏನ ಹಿಂಗೆ ಬಂದಿದಿ? ಇಲ್ಲೇ ಸೂರ್ಯ ಅದಾಳ ಕೇಳು. ಆಕಿ ಅವ ಹಿಂಗ ಹೇಳ ಲಕ್ಕಿ.
ಬೈರಿ ಮಾಮ, ಯಾನು ಅಂದಿಲ್ರಿ.
ಆಯ್ತು ಹೇಳು, ನಾಳೆಗ್ ಬರ್ಲಿಕ್ಕಿ ಸಂಗಿ ನಮ್ ಬಲಿ ಬರ್ತಾಳಲ್ಲ, ಆಕಿ ಬರಬ್ಬರಿ ತಲಿ ತುಂಬುತ್ತಾ. ನಾನೇ ಒಟ್ಟ ಹಿಡಿತೀನಿ, ಹೊಡಿ ಸಂಗಿ ನೀ ಅತ್ತೀನಿ ಅವನಿಗೆ ಬುಡ್ಡುಗ. ನನ್ ಬಗ್ಗೆ ಚಾಡಿ ಹೇಳ್ಯಾನ, ನಾ ಏನು ಅಲ್ಲವೇ?
ಏ ಹಣಮೆ, ಇನ್ನ ಏಸ ಮನಿಯರ ಮುರಿಯದ ನಿನಗ? ಏಸ್ ಏಸ್ ಸಂಸಾರ ಹಾಳು ಮಾಡೋದ ಇಬ್ರು ಕೂಡಿ? ಏನ ಆಕಿ ಒಬ್ಬಾಕಿ ಬರ್ತಾಳ ದಗದಿಲ್ಲಾರಕಿ, ನೀವು ಇಬ್ರು ಕೂಡಿ ಪೂರಾ ಊರೇ ಹದಿಗಡಿಸಲಾಗ್ತೀರಿ. ನಡಿ ನಡಿ ಕಾಣಕಿದ್ದೆ.
ಯವ್ವಿ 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 ಯವ್ವಿ, ನೋಡಿ ಒಂದು ದರ್ಬಾರ.
ಯಾನ್ ಮಾತಾಡ್ತೀರಿ ಮಾಮ ನೀವು?
ನೋಡು ಅಭಿತ್ರಂಗ್ಯಾರ ಹೆಂಗ್ ಮಾತಾಡ್ತಾರ, ಏನು ಮಾಡ್ಲಾರಂಗೆ. ಎಲ್ಲ ಈಗ ಮನಿ ಮುರಿಯ ದಗದ ಮಾಡ್ತಾರ, ಏನು ಮಾಡ್ಲಾರಂಗೆ ಕುಂಡಿರ್ತಾರ. ಬರ್ತೀಯ ಇಲ್ಲಿ?
ಸೂರು ನಡಿಯವ್ವ, ಇದು ಬಣ್ಣದ ಮಾರಿದ ಸುರು ಹಿಡಿಸ್ತು ನಡಿಯವ್ವ.
ಹೊಡಿಸ್ತೇ ನಡಿ.
ಹಾ ಶಾಣೆ ಐತಿ. ಏ ಬೈ, ಹೋಗಿ ಏನಾರ ಅಡಿಗೆ ಮಾಡು.
ಹೋಗ್ತೀನ್ರಿ.
ಹಾ, ಮಾಡ್ಕೊಂಡು ಉಣ್ ಹೋಗು. ನಿನ್ನ ಗಂಡಗ ಒಂದು ಹೊರಗಿನ ದೇಶಕ್ಕೆ ಕಳಿಸಿ ಅನಗಡ್ ನಡ್ತಿದೆ ನೀವು ಒಬ್ಬಾಕಿ. ಹಾ,
ಅಯ್ಯಯ್ಯ, ಈಗ ನನಗ ಅನ್ನೋದಲ್ಲೇ ಮತ್ತೆ ಅಕ್ಕಿಗೆ ಬೇರೆ ಏನು? ನಡಿ.
ಆಕೇನ್ ಹೊರಗಿನ ಕೈ ತಮ್ಮನ ಅಂತ ಹೇಳತ್ತ ಬೈಲಿಕತ್ತೀನಿ.
ಒಂದ್ ಹೊಟ್ಟೆ ಅದ್ರ ನಿಮ್ಮ ಮನ್ಯಾಗ ಒಂದ್ ರೊಟ್ಟಿ ತಿನ್ನೋ ಹೊಟ್ಟೆ ತುಂಬ್ತದ ನಮ್ದು.
ಹಾ, ನಿನಗಿಟ್ಟು ಮಾಡಿರ್ತಾರ ಬಾ. ನಡಿ ನಡಿ, ಶಾಣೆ ಐತಿ.
ಹಾ ಅಯ್ಯ, ಐತೇನಲ್ಲಿ ನಾನು ಈಗ ಊಟ ಮಾಡಿ ಬಾ ಮನಿ ಕಡಿ, ಮತ್ತ ಈಗ ಹತ್ತಿರ ತನ ಕೂತ್ ಮಾತಾಡೋನು.
ಏನಂತಾರ ಬಾ. ಹ್ಮ್.
ಆ ಸಂಗಿಗಿಟ್ಟು ಫೋನ್ ಹಚ್ಚು. ಹಾ ಬಾ ಅಂತ ಹೇಳು. ಆಗ ಆಗ ಹಚ್ಚು. ನಿಮ್ಮ ಮಾಮ ಹೋಗಿದ್ ಹಚ್ತೀನಿ.
ಬಾರ.
ಏ ನಡಿ.
ಅವ್ನು ಹೆಚ್ಚಿನ ಅದ ಕೂಡದು ಮಾಡೋದು ಏನಾರ ಅದ ನಿಮ್ಗೆ ಜರ ಖಬರ.
ಅಯ್ಯ ಮಾಡಿ ಕೊಡ್ತೀನಿ ನಡಿ. ಎಷ್ಟೊತ್ತಾತದ ಏನ್ ಕೂಳ್ ಕೂಳ್ ಅಂತ ಬಡ್ಕೊಳತ್ತಿದಿ?
ಮತ್ ಹೆಂಗ ಮುಂಜಾನೆ ತೆಗೆದಕ್ ಹೋಗಿರ್ತೇವ, ಒಂದ್ ಜರ ಉಣ್ಸೋದು ತಿರ್ಸೋದು ಏನಾರ ಅದ? ಬರೇ ಮಂದಿ ಉಸಾ ಬರೀ ಮಾತಾಡ್ಕೊತ ಕೂಡಿರ್ತೀರಿ ಮೂರು ಮಂದಿ.
ನಿನ್ ಬಾಯಾಗ ಮಣ್ಣು. ಅಲ್ಲಿ ಮನಾ ತಿಂದು ಬರ್ತೀಯಲ್ಲ ಬಸ್ ಸ್ಟ್ಯಾಂಡ್ದಾಗ.
ಬಸ್ ಸ್ಟ್ಯಾಂಡ್ದಾಗ ತಿಂದು ಬಂದ್ರ ಊಟ ಮಾಡಲ್ಲ ಮಾಡ್ಲಕ್ ಬ್ಯಾಡತಾರ.
ಉಪವಾಸ ಇದ್ದಿ ನೋಡ, ಅದಕ್ಕೆ ಹಿಂಗಾಗಿ ಉಪವಾಸ ಇದ್ದಿದ್ದೆ.
ಹಾ,
ನಡಿ.
ಎಷ್ಟ್ ಚೈನಾಗ ಬಿದ್ದಾವ ನೋಡು. ಈ ಕಡೆ ಈ ಕಡೆ ನನಗ್ ದಗದಿ ಕಳಿಸ್ತಾಳೆ, ಈ ಕಡೆ ಚೈನಿ ಮಾಡ್ಕೋತ ಕುಂಡಿರ್ತಾಳ.
ನೀ ಎದಕ್ಕೆ ಇದ್ದೀವಿ?
ಇದು ಚಸ್ಮಾ ತಂದ್ ತೋಪ್ ಮಾಡಿ ನಾ ಕಣ್ಣು ಕಾಣಿಸ್ಲಾರ ಕುಂಡಿರ್ತಿದ್ದೆ ಸುಮ್ಮ.
ರೊಟ್ಟಿ ಯಾರ್ ಮಾಡಿ ಹಾಕ್ತಾರ ಕಣ್ ಕಾಣಿಸ್ಲಿಲ್ಲ ಅಂದ್ರ?
ಹಾ, ಎಳಗಿತ್ತೆ ಹಾಕೋದು ಚಸ್ಮಾ, ಉಳ್ದಾಳಾಗ ಹಾಕುದಿಲ್ಲ.
ಹೇಳ್ತಾನೆ ಏನ್ ಚಂದಾಗಿ. ಇದೇ ಆಯ್ತು.
ಎಷ್ಟ್ ನಿಗರ್ತಾಳ ಏನ್ ಸುದ್ದಿ, ಸಾಕ್ ಮಾಡಿರ್ತಾಳ.
ಎಂದ ಬಂದಿನಿ ಬಂದಿನಿ ಇದೇ ಕಿರಿಕಿರಿ ಕೇಳದ ನಡ್ದ ನೋಡು.
ಹಾ, ಬಾಳ ಕೇಳಿದೆವ ನಾನು ಕಿರಿಕಿರಿ. ಇವನು ಅವ್ನು ಹೆಚ್ಚಿಗೆ ಬಿಡುವತ್ತೇನೋ ಒಂದು.
ನಿನಗ್ ಬಿಡತೇನು?
ಏ ಹೊಟ್ಟಿಗೆ ಬರ್ತೀಯಲ್ಲ.